ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಅಲಂಕಾರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಅಲಂಕಾರ ಅಂದರೆ ಏನು, ಅಲಂಕಾರದಲ್ಲಿ ಎಷ್ಟು ವಿಧಗಳು ನೋಡೋಣ. ಸೌಂದರ್ಯವನ್ನು ಹೆಚ್ಚಿಸಬಹುದಾದ ವಸ್ತುಗಳಿಗೆ ನಾವು ಅಲಂಕಾರ ವಸ್ತುಗಳು ಅಂತ, ಅಲಂಕಾರಿಕ ವಸ್ತುಗಳು ಅಂತ ಹೇಳ್ತೀವಿ. ನೋಡಿ, ಅಲಂಕಾರ ಅಂದ್ರೆ ಏನು? ಸೌಂದರ್ಯವನ್ನು ಹೆಚ್ಚಿಸಬಹುದಾದ ವಸ್ತುಗಳೇ ಅಲಂಕಾರಿಕ ವಸ್ತುಗಳು. ಈ ಅಲಂಕಾರಿಕ ವಸ್ತುಗಳು ಏನನ್ನ ಹೆಚ್ಚು ಮಾಡ್ತವೆ? ಸೌಂದರ್ಯವನ್ನು ಹೆಚ್ಚು ಮಾಡ್ತವೆ. ಇಂತಹ ಸೌಂದರ್ಯವನ್ನು ಹೆಚ್ಚು ಮಾಡಿ ಹೆಚ್ಚು ಮಾಡುವಂತಹ ವಸ್ತುಗಳನ್ನು ನಾವು ಅಲಂಕಾರ ಅಂತ ಕರಿತೀವಿ. ಉದಾಹರಣೆಗೆ ಆ ದೇಹವನ್ನು ಅಲಂಕಾರ ಮಾಡುವಂತಹ ವಸ್ತುಗಳಿರ್ಬೋದು, ಅಥವಾ ಕಟ್ಟಡವನ್ನು ಅಲಂಕಾರ ಮಾಡುವಂತಹದ್ದು, ಕೋಣೆಯನ್ನು ಅಲಂಕಾರ ಮಾಡುವಂತಹದ್ದು. ಅಲಂಕಾರ ಅಂದರೆ ಸೌಂದರ್ಯವನ್ನು ಹೆಚ್ಚಿಸಬಹುದಾದ ವಸ್ತುಗಳಿಗೆ ಅಲಂಕಾರ, ಅಲಂಕಾರಿಕ ವಸ್ತುಗಳು ಅಂತ ಕರಿತೀವಿ. ಉದಾಹರಣೆಗೆ ದೇಹ ಇರ್ಬೋದು, ಕಟ್ಟಡ ಇರ್ಬೋದು, ಕೋಣೆ ಇರ್ಬೋದು. ನೋಡಿ, ಉದಾಹರಣಾ ವಾಕ್ಯ ಒಂದು: ಪೂರ್ವ ದಿಕ್ಕಿನಲ್ಲಿ ಮೂಡಿದ ಸೂರ್ಯ ಮುತ್ತೈದೆಯ ಹಣೆಯ ಕುಂಕುಮದಂತೆ ಕಂಡನು. ಪೂರ್ವದಲ್ಲಿ ಸೂರ್ಯ ಮೂಡಿದನು ಅಂತ ಹೇಳೋ ಬದಲಿಗೆ ಅದು ಸಾಮಾನ್ಯ ವಾಕ್ಯ, ಅದನ್ನೇ ನಾವು ಅಲಂಕಾರ ಮಾಡಿ ಈ ರೀತಿ ಹೇಳೋದ್ರಿಂದ ಪೂರ್ವ ದಿಕ್ಕಿನಲ್ಲಿ ಮೂಡಿದ ಸೂರ್ಯ ಮುತ್ತೈದೆಯ ಹಣೆಯ ಕುಂಕುಮದಂತೆ ಕಂಡನು. ಅಂದರೆ ಪೂರ್ವದಲ್ಲಿ ಹುಟ್ಟಿರುವಂತಹ ಸೂರ್ಯನನ್ನು ಯಾವುದಕ್ಕೆ ಹೋಲಿಕೆ ಮಾಡ್ತಾ ಇದ್ದಾರೆ ಅಂದರೆ ಮುತ್ತೈದೆಯ ಹಣೆಯ ಕುಂಕುಮಕ್ಕೆ ಹೋಲಿಕೆ ಮಾಡಿ ಅಲಂಕಾರ ಮಾಡಿ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ಅರ್ಥ. ನೆಕ್ಸ್ಟು ಉದಾಹರಣಾ ವಾಕ್ಯ ಎರಡು: ಎಳಗಿಳಿಗಳ ಬಳಗಗಳು ಕಳವೆಯ ಎಳೆಯ ಕಾಳಿಗೆ ಬಳಸಿ ಬಂದವು. ಅಂದರೆ ಗಿಳಿಯ ಮರಿಗಳು ಭತ್ತದ ಕಾಲನ್ನು ತಿನ್ನಲು ಬಂದವು ಅನ್ನೋ ಒಂದು ಸಾಮಾನ್ಯವಾದಂತಹ ವಾಕ್ಯವನ್ನು ನಾವು ಅಲಂಕಾರಿಕವಾಗಿ ಹೇಳ್ಬೇಕಾದ್ರೆ ಎಳಗಿಳಿಗಳ ಬಳಗಗಳು ಕಳವೆಯ ಎಳೆಯ ಕಾಳಿಗೆ ಬಳಸಿ ಬಂದವು. ಇದಿಷ್ಟೇ ಸೆಂಟೆನ್ಸ್, ಇಷ್ಟು ಅಲಂಕಾರ ಮಾಡಿದ್ದಾರೆ. ಆದರೆ ಇದು ಸಾಮಾನ್ಯವಾಗಿ ನಾವು ವಾಕ್ಯ ಹೇಳಿದಾಗ ಗಿಳಿಯ ಮರಿಗಳು ಭತ್ತದ ಕಾಳನ್ನು ತಿನ್ನಲು ಬಂದವು ಅನ್ನೋ ಸಾಮಾನ್ಯವಾದಂತಹ ವಾಕ್ಯವನ್ನು ನಾವು ಈ ರೀತಿಯಾಗಿ ಅಲಂಕಾರ ಮಾಡಿ ಹೇಳ್ತೀವಿ. ಇನ್ನು ಅಲಂಕಾರದಲ್ಲಿ ಎಷ್ಟು ವಿಧಗಳನ್ನು ನೋಡ್ತೀವಿ? ಅಲಂಕಾರದ ವಿಧಗಳು ಎಷ್ಟು ಅಂದರೆ ಎರಡು. ಒಂದನೇದು ಶಬ್ದಾಲಂಕಾರ, ಎರಡನೇದು ಅರ್ಥಾಲಂಕಾರ. ಎರಡೇ ರೀತಿಯ ವಿಧಗಳನ್ನು ನಾವು ನೋಡುವಂತಹದ್ದು ಅಲಂಕಾರದಲ್ಲಿ. ಯಾವ್ದ್ಯಾವುದು ಅಂದರೆ ಒಂದನೇದು ಶಬ್ದ, ಅಂದರೆ ಪದಗಳ ಜೋಡಣೆಯಿಂದ, ಶಬ್ದಗಳ ಜೋಡಣೆಯಿಂದ ಅಲಂಕಾರ ಮಾಡುವಂತಹದ್ದು ಶಬ್ದಾಲಂಕಾರ. ಅರ್ಥದ ಮೂಲಕ ಅಲಂಕಾರ ಮಾಡುವಂತಹದ್ದು ಅರ್ಥಾಲಂಕಾರ. ಇದು ಅಲಂಕಾರಕ್ಕೆ ಸಂಬಂಧಪಟ್ಟಂತೆ. ಇನ್ನು ಶಬ್ದಾಲಂಕಾರ ಅಂದರೆ ಏನು, ಅರ್ಥಾಲಂಕಾರ ಅಂದರೆ ಏನು ನೋಡೋಣ. ಮೊದಲಿಗೆ ಶಬ್ದಾಲಂಕಾರ ಅಂದರೆ ಏನು ಅಂತ ನೋಡೋಣ. ಶಬ್ದ ಅಥವಾ ಅಕ್ಷರಗಳ, ನೋಡಿ, ಶಬ್ದ ಅಥವಾ ಅಕ್ಷರಗಳ ಜೋಡಣೆಯ ಚಮತ್ಕಾರದಿಂದ ಚಮತ್ಕಾರದಿಂದ ಕಾವ್ಯ ಅಥವಾ ಮಾತಿನ ಸೌಂದರ್ಯವನ್ನು ಹೆಚ್ಚಿಸುವುದೇ ಶಬ್ದಾಲಂಕಾರ. ಶಬ್ದಾಲಂಕಾರ ಅಂದರೆ ಏನು? ಶಬ್ದ ಅಥವಾ ಅಕ್ಷರಗಳ ಜೋಡಣೆಯ ಚಮತ್ಕಾರದಿಂದ ಕಾವ್ಯ ಅಥವಾ ಮಾತಿನ ಸೌಂದರ್ಯ ಹೆಚ್ಚಿಸುವುದೇ ಶಬ್ದಾಲಂಕಾರ.
ಉದಾಹರಣೆಗೆ, ಏರಿ ಮೇಲೆ ಮೂರು ಕರಿ ಕುರಿಮರಿ ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ ಮೇಯ್ತಿತ್ತು. ಇದು ಒಂದು ಸಾಮಾನ್ಯವಾದಂತಹ ವಾಕ್ಯವನ್ನು ಈ ರೀತಿಯಾಗಿ ಶಬ್ದಗಳ ಮೂಲಕ ಅಥವಾ ಅಕ್ಷರಗಳ ಜೋಡಣೆಯ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯವನ್ನು ಹೆಚ್ಚು ಮಾಡುವಂತಹದನ್ನು ನಾವು ಶಬ್ದಾಲಂಕಾರ ಅಂತ ಹೇಳ್ತೀವಿ. ಈ ತರೀಕೆರೆ ಏರಿಯ ಮೇಲೆ ಕರಿಯ ಕುರಿಯೊಂದು ಮೇಯ್ತಾ ಇದೆ ಅನ್ನೋ ಒಂದು ಸಾಮಾನ್ಯವಾದಂತಹ ವಾಕ್ಯವನ್ನು ಶಬ್ದಾಲಂಕಾರದ ಮೂಲಕ, ಶಬ್ದಗಳ ಮೂಲಕ ಅಲಂಕಾರವನ್ನು ಮಾಡಿ ಈ ರೀತಿಯಾಗಿ ಕಾವ್ಯದ ಸೊಬಗನ್ನ, ಮಾತಿನ ಸೌಂದರ್ಯವನ್ನು ಹೆಚ್ಚಿಸುವುದೇ ಶಬ್ದಾಲಂಕಾರ. ಇನ್ನು ಈ ಒಂದು ಶಬ್ದಾಲಂಕಾರದಲ್ಲಿ ನಾವು ಬೇರೆ ಬೇರೆ ವಿಧಗಳನ್ನು ಕಾಣ್ತೀವಿ. ಶಬ್ದಾಲಂಕಾರದಲ್ಲಿ ನಾವು ಮೂರು ವಿಧಗಳನ್ನು ಕಾಣ್ತೀವಿ. ಒಂದನೇದು ಅನುಪ್ರಾಸ, ಎರಡನೇದು ಯಮಕ, ಮೂರನೇದು ಚಿತ್ರಕವಿತ್ವ. ನೋಡಿ, ಶಬ್ದಾಲಂಕಾರದಲ್ಲಿ ಇಷ್ಟು ವಿಧಗಳು, ಮೂರು ವಿಧವು ಮೂರು ವಿಧಗಳು. ಒಂದನೇದು ಅನುಪ್ರಾಸ, ಎರಡನೇದು ಯಮಕ, ಮೂರನೇದು ಚಿತ್ರಕವಿತ್ವ. ಈ ಅನುಪ್ರಾಸದಲ್ಲಿ ನಾವು ಮತ್ತೆ ಎರಡು ವಿಧಗಳನ್ನು ನೋಡ್ತೀವಿ. ಅನುಪ್ರಾಸದಲ್ಲಿ ಮತ್ತೆ ಎರಡು ವಿಧಗಳನ್ನು ನೋಡ್ತೀವಿ. ಅವುಗಳನ್ನೇ ಒಂದನೇದು ನೃತ್ಯನುಪ್ರಾಸ, ನೃತ್ಯನುಪ್ರಾಸ ಮತ್ತು ಚೇಕಾನುಪ್ರಾಸ ಎನ್ನುವಂತಹ ಎರಡು ವಿಧಗಳನ್ನು ನೋಡ್ತೀವಿ. ಹಾಗಾದರೆ ಈ ನೃತ್ಯನುಪ್ರಾಸ ಅಂದರೆ ಏನು, ಚೇಕಾನುಪ್ರಾಸ ಅಂದರೆ ಏನು ಅಂದರೆ, ನೃತ್ಯನುಪ್ರಾಸ ಅಂದರೆ ಒಂದು ಅಥವಾ ಎರಡು ವ್ಯಂಜನಗಳು ಪುನರಾವರ್ತನೆಯಾಗುವುದು. ನೋಡಿ, ಒಂದು ಅಥವಾ ಎರಡು ವ್ಯಂಜನಗಳು ಪುನರಾವರ್ತನೆಯಾಗುವುದು. ಉದಾಹರಣೆ ನೋಡಿ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ವಾಕ್ಯ ಏನು ಉದಾಹರಣೆ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ಇಲ್ಲಿ ಯಾವ ಅಕ್ಷರಗಳು ಒಂದ್ ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪುನರಾವರ್ತನೆ ಆಗಿವೆ ಅಂದರೆ ಬಲ್ಲ, ಬಲ್ಲ, ಬೆಲ್ಲದ ರುಚಿಯ, ಲ ಮತ್ತೆ ಬ ಅಕ್ಷರಗಳು. ನೋಡಿ, ಲ ಮತ್ತೆ ಬ ವ್ಯಂಜನಾಕ್ಷರಗಳು ಪುನರಾವರ್ತನೆಯಾಗಿವೆ. ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪುನರಾವರ್ತನೆಯಾಗುವುದೇ ನೃತ್ಯನುಪ್ರಾಸ. ಉದಾಹರಣೆ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ, ಇಲ್ಲಿ ಲ ಮತ್ತೆ ಬ ಪುನರಾವರ್ತನೆ ಆಗಿದೆ. ಎರಡನೇದು ಅನುಪ್ರಾಸದಲ್ಲಿ ಎರಡನೇ ವಿಧ ವಿಧಾನ ಚೇಕಾನುಪ್ರಾಸ. ಈ ಚೇಕಾನುಪ್ರಾಸ ಅಂದರೆ ಎರಡು ವ್ಯಂಜನಗಳಿಂದ ಕೂಡಿದ ಪದ. ಎರಡು ವ್ಯಂಜನಗಳಿರುತ್ತೆ. ಇಲ್ಲಿ ಒಂದು ಅಥವಾ ಎರಡು ವ್ಯಂಜನ ಅಕ್ಷರಗಳು ಬಂದಿರುತ್ತೆ. ಇಲ್ಲಿ ಎರಡು ವ್ಯಂಜನಗಳಿಂದ ಕೂಡಿರುತ್ತೆ, ಎರಡು ವ್ಯಂಜನ ಪದಗಳಿಂದ ಕೂಡಿರುತ್ತೆ. ಅಂತಹ ಪದಗಳನ್ನು ನಾವು ಚೇಕಾನುಪ್ರಾಸ ಅಂತ ಗುರ್ತು ಮಾಡ್ತೀವಿ. ಅಂತಹ ವ್ಯಂಜನ ಪದಗಳಿಂದ ಕೂಡಿದ ಪದ್ಯ ಪ್ರಕಾರವನ್ನು ನಾವು ಚೇಕಾನುಪ್ರಾಸ ಅಂತ ಕೇಳ್ತೀವಿ. ಸಾಲುಗಳನ್ನು ನಾವು ಚೇಕಾನುಪ್ರಾಸ ಅಂತ ಹೇಳ್ತೀವಿ. ಉದಾಹರಣೆ ನೋಡೋದಾದರೆ, ಉಗುಳಿ ಉಗುಳಿ ರೋಗ, ಬಗುಳಿ ಬೊಗುಳಿ ರಾಗ. ಇಲ್ಲಿ ನೋಡಿ, ಉಗುಳಿ ಉಗುಳಿ ಎರಡು ವ್ಯಂಜನಾಕ್ಷರಗಳು ಪುನರಾವರ್ತನೆ ಆಗಿದೆ. ಅದೇ ರೀತಿಯಾಗಿ ಬಗುಳಿ ಬಗುಳಿ, ಇಲ್ಲಿ ಕೂಡ ಎರಡು ವ್ಯಂಜನಾಕ್ಷರಗಳು ಪುನರಾವರ್ತನೆ ಆಗಿದೆ. ಇಂತಹ ಒಂದು ಸಾಲುಗಳನ್ನು ನಾವು ಚೇಕಾನುಪ್ರಾಸ ಅಂತ ಗುರ್ತು ಮಾಡ್ತೀವಿ. ಇಲ್ಲಿ ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪುನರಾವರ್ತನೆ ಆಗುತ್ತೆ, ಇಲ್ಲಿ ಎರಡು ವ್ಯಂಜನಾಕ್ಷರಗಳು ಪುನರಾವರ್ತನೆ ಆಗುತ್ತೆ. ಇಂತಹ ಪದ್ಯ ಪ್ರಕಾರಗಳನ್ನು ನಾವು ವೃತ್ತಿ ಅನುಪ್ರಾಸ ಮತ್ತು ಛೇಕಾನುಪ್ರಾಸ ಅಂತ ಗುರುತು ಮಾಡ್ತೀವಿ. ಇವೆರಡೂ ಕೂಡ ಅನುಪ್ರಾಸದ ಎರಡು ವಿಧಗಳು. ನಂತರ ಯಮಕ. ನೋಡಿ, ಶಬ್ದ ಅಲಂಕಾರದಲ್ಲಿ ಎರಡನೇ ವಿಧ ಯಾವುದು? ಯಮಕ. ಒಂದನೇದು ಅನುಪ್ರಾಸ ಆಯಿತು, ಎರಡನೇದು ಯಮಕ. ಈ ಯಮಕ ಅಂದರೆ ಏನು? ಯಮಕ ಅಂದರೆ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದ ಪದ್ಯದ ಆದಿ, ಮಧ್ಯ ಅಥವಾ ಅಂತ್ಯದಲ್ಲಿ ನಿಯತವಾಗಿ ಪುನರಾವರ್ತನೆಯಾಗುವುದು. ನೋಡಿ, ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದ ಅಥವಾ ಪದ್ಯದ ಒಂದು ಅಕ್ಷರಗಳ ಒಂದು ಪದಗಳು ಪದ್ಯದ ಆದಿ, ಆ ಆದಿ ಅಂದರೆ ಸ್ಟಾರ್ಟಿಂಗಲ್ಲಿ ಆದಿ, ಮಧ್ಯ ಮಧ್ಯದಲ್ಲಿ ಅಥವಾ ಅಂತ್ಯದಲ್ಲಿ ಕೊನೆಯಲ್ಲಿ ನಿಯತವಾಗಿ ಅಂದರೆ ಕಂಟಿನ್ಯೂಯಸ್ ಆಗಿ ಪುನರಾವರ್ತನೆಯಾಗುವುದಕ್ಕೆ ನಾವು ಯಮಕ ಅಲಂಕಾರ ಅಂತ ಹೇಳ್ತೀವಿ. ಈಗ ಉದಾಹರಣೆ ನೋಡೋಣ.
ಉದಾಹರಣೆ ನೋಡಿ. ಬರಹೇಳ್ ನಿಕುಂಭನಂ ಶುಂಭನಂ ಝಂಬನಂ ಬರಹೇಳ್ ಸಶಬಲನಂ ಪ್ರಬಲನಂ ಸುಬಲನಂ ಬರಹೇಳ್ ಪ್ರವೀರನಂ ಘೋರನಂ ಶೂರನಂ ಬರಹೇಳ್ ಮಹಾನಾಭನಂ ಬರಹೇಳ್ ನಿಶುಂಭನಂ ಕುಂಭನಂ ಲಂಬನಂ ಬರಹೇಳ್ ಮುಹುಂಡನಂ ಮುಂಡನಂ ಹುಂಡ ಮುಖ್ಯ ರನೆ ನೆತ್ತುರ ಎದ್ದನು. ಚನ್ನಬಸವ ಪುರಾಣದ ಈ ಸಾಲುಗಳು ಯಮಕಾಲಂಕಾರಕ್ಕೆ ಉದಾಹರಣೆ. ಅಂಧಕಾಸುರನು ಶಿವನ ಮೇಲೆ ಯುದ್ಧಕ್ಕೆ ಹೊರಟಾಗಿನ ಸಂದರ್ಭದ ಒಂದು ಪದ್ಯ ಇದು. ಇಲ್ಲಿ ಎಲ್ಲಾ ಸಾಲುಗಳಲ್ಲೂ ಮೊದಲಿಗೆ ಬರಹೇಳ್ ಎಂಬ ನಾಲ್ಕು ವ್ಯಂಜನಗಳ ಪದ ಬಂದಿರುವುದನ್ನ ಯಮಕಾಲಂಕಾರ ಅಂತ ಗುರುತು ಮಾಡ್ತೀವಿ.
ನಂತರ ಮೂರನೇದು ಚಿತ್ರಕವಿತ್ವ. ನೋಡಿ, ಶಬ್ದಾಲಂಕಾರದಲ್ಲಿ ಮೂರು ವಿಧಗಳು: ಅನುಪ್ರಾಸ, ಯಮಕ, ಚಿತ್ರಕವಿತ್ವ. ನಾವೀಗ ತಿಳ್ಕೊತಾ ಇರೋದು ಚಿತ್ರಕವಿತ್ವದ ಬಗ್ಗೆ. ಈ ಎರಡು ತಿಳ್ಕೊಂಡಿದ್ವಿ. ಅನುಪ್ರಾಸ ಅಂದರೆ ಏನು ಉದಾಹರಣೆ, ಹಾಗೆಯೇ ಯಮಕ ಅಂದರೆ ಏನು ಉದಾಹರಣೆ ತಿಳ್ಕೊಂಡಿದ್ವಿ. ಈಗ ನೆಕ್ಸ್ಟ್ ಚಿತ್ರಕವಿತ್ವ. ಈ ಚಿತ್ರಕವಿತ್ವ ಅಂದರೆ ಅಕ್ಷರ ಅಥವಾ ಪದಗಳ ಮೂಲಕ ಚಮತ್ಕಾರ ಹುಟ್ಟಿಸಿ ರಚಿಸಿದ ಪದ್ಯಗಳನ್ನು ನಾವು ಚಿತ್ರಕವಿತ್ವ ಅಂತ ಹೇಳ್ತೀವಿ. ನೋಡಿ, ಚಿತ್ರಕವಿತ್ವ ಅಂದರೆ ಅಕ್ಷರ ಅಥವಾ ಪದಗಳ ಮೂಲಕ ಚಮತ್ಕಾರ ಹುಟ್ಟಿಸಿ ರಚಿಸಿದ ಪದ್ಯಗಳನ್ನು ನಾವು ಚಿತ್ರಕವಿತ್ವ ಅಂತ ಹೇಳ್ತೀವಿ. ಈಗ ಚಿತ್ರಕವಿತ್ವಕ್ಕೆ ಉದಾಹರಣೆಯನ್ನು ನೋಡೋಣ.
ನಿನ್ನನಂ ನೀನೆನ್ನನಂ ನಿನ್ನಾನನಂ ನನ್ನನನ್ ನಿನ್ನ ನನ್ನಂ ನಿನ್ನಂ ನಿನ್ನ ನಾನಂ ನಾಂ ನೀನೆನೆ ನಿನ್ನನಂ ನನ್ನಿ ನಿನ್ನ ನಾನಿ ನನನ್ನನಂ. ಇಲ್ಲಿ ನ ಎಂಬ ವ್ಯಂಜನವನ್ನು ಪದೇ ಪದೇ ಬಳಸಿ ಅರ್ಥಕ್ಕೆ ಅನುಸಾರವಾಗಿ ಪದಗಳನ್ನು ಆರಿಸಲಾಗಿದೆ. ಆದ್ದರಿಂದ ಇದೊಂದು ಚಿತ್ರಕವಿತ್ವ ಅಲಂಕಾರಕ್ಕೆ ಉದಾಹರಣೆ ಆಗಿದೆ.
ನೋಡಿದ್ವಲ್ಲ, ಶಬ್ದ ಅಲಂಕಾರ ಅಂದ್ರೇನು, ಶಬ್ದ ಅಲಂಕಾರದಲ್ಲಿ ಎಷ್ಟು ವಿಧಗಳು ಇದಾವೆ ಅಂತ. ಶಬ್ದ ಅಲಂಕಾರದಲ್ಲಿ ಮೂರು ವಿಧಗಳು: ಅನುಪ್ರಾಸ, ಯಮಕ, ಚಿತ್ರಕವಿತ್ವ. ಹಾಗೆಯೇ ಅನುಪ್ರಾಸದಲ್ಲಿ ಎರಡು ವಿಧಗಳನ್ನು ನೋಡ್ತೀವಿ. ಮೊದಲನೇದು ವೃತ್ಯನುಪ್ರಾಸ, ಎರಡನೇದು ಛೇಕಾನುಪ್ರಾಸ. ಇದು ಶಬ್ದ ಅಲಂಕಾರಕ್ಕೆ ನಾವು ತಯಾರಿಸಿಕೊಳ್ಳಬೇಕಾದಂತಹ ಒಂದು ಪಟ್ಟಿ. ಉದಾಹರಣೆ ನೋಡಿದ್ವಿ. ಹಾಗೆಯೇ ಅರ್ಥ ಒಂದು ವಾಕ್ಯಗಳನ್ನು ಕೂಡ ನೋಡಿದ್ವಿ. ಶಬ್ದ ಅಲಂಕಾರ ಅಂದರೆ ಏನು, ಶಬ್ದ ಅಲಂಕಾರದಲ್ಲಿ ಎಷ್ಟು ವಿಧಗಳನ್ನು ನೋಡ್ತೀವಿ, ಅದರಲ್ಲಿ ಎಷ್ಟು ಉಪವಿಭಾಗಗಳನ್ನು ನೋಡ್ತೀವಿ. ಶಬ್ದ ಅಲಂಕಾರದಲ್ಲಿ ಅನುಪ್ರಾಸ, ಯಮಕ, ಚಿತ್ರಕವಿತ್ವ ಮೂರು ವಿಧಗಳು. ಅನುಪ್ರಾಸದಲ್ಲಿ ಎರಡು ವಿಧ, ವೃತ್ಯನುಪ್ರಾಸ ಮತ್ತು ಛೇಕಾನುಪ್ರಾಸ.